ಯಾಕೆ ಮಾಡ್ತಾ ಸಪೋರ್ಟ್ ಯಾಕೆ ಮಾಡ್ಬೇಕು ನಾವು? ಇರಲ್ಲ ಆಯ್ತಾ? ತೋರಿಸ್ರಿ, ಪ್ರೂಫ್ ತೋರಿಸ್ರಿ ಸಾಹೇಬ್ರೆ.
ಡಾಕ್ಯುಮೆಂಟ್ ಇಲ್ಲದೆ ಎಲ್ಲಿ ಸರ್ ಮಾತಾಡ್ತೀವಿ ನಾವು? ಡಾಕ್ಯುಮೆಂಟ್ ಇಲ್ಲದೆ ನಾವ್ ಯಾಕೆ ಸರ್ ಮಾತಾಡ್ತೀವಿ ಸರ್?
ನೀವ್ ಹೆಂಗಂತೀರಿ ಕಳ್ಳ ಅಂತೇಳಿ ಒಬ್ಬ ಅಧಿಕಾರಿಗೆ?
ನೀವು ಈ ಜಾಗದಿಂದ ನಮ್ಮನ್ನ ಓಡಿಸ್ಬೇಕಾ ಸರ್?
ನೀವು ಕಳ್ಳನಂತೀರಿ ಸರ್, ನಾವು ಬೇಡ.
ಈ ಜಾಗದಿಂದ ಓಡಿಸ್ಬೇಕಾ? ಅಲ್ಲ ಸರ್, ನೀವು ನೀವು ನೋಡಿ, ನೀವು ಬಂದು ನಮ್ಗೆ ಸಜೆಷನ್ ಕೊಡ್ತೀರಲ್ಲ, ಅವ್ರು ಇನ್ವೆಸ್ಟಿಗೇಷನ್ ಮಾಡ್ಲಿ, ಅಲ್ಲಿವರೆಗೂ ಕಾಲಾವಕಾಶ ಇದೆ ಅಂತ ಅಂದ್ರೆ ನಾವು ಪ್ರತಿಭಟನೆ ಮಾಡಬಾರ್ದಾ?
ನೀವೇನು ಕೇಳ್ತಾ ಇದ್ರೆ ನಾವು ಅದಕ್ಕೆ ಸಜೆಷನ್ ಕೊಡ್ತೀವಿ, ಮಾಡ್ಲಿ. ಹೌದು, ನಾವ್ ಹಂಗ ಹೇಳಿಲ್ಲ, ನಾವ್ ಹಂಗ ಹೇಳಿಲ್ಲ. ಪ್ರತಿಭಟನೆ ಮಾಡ್ರಿ, ಕರೆಕ್ಟ್ ಪ್ಲೇಸ್ ಅಲ್ಲಿ ಮಾಡ್ರಿ, ದಾರಿ ತೋರಿಸ್ತಾ ಇದೀವಿ.
ಅಲ್ಲ, ನೀವು ಹೇಳಿದ್ ಅದು ಅದು ಅದ್ರ ಮೀನಿಂಗ್ ಏನು ಹೇಳಿ, ಅದ್ರ ಮೀನಿಂಗ್ ಏನು ಹೇಳಿ, ಅದ್ರ ಮೀನಿಂಗ್ ಏನು ಹೇಳಿ, ಹೇಳಿ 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 ಅದ್ರ ಮೀನಿಂಗ್ ಹೇಳಿ.
ನೀವು ಅದನ್ನ ಕಳ್ಳ ಅಂತ ಹೇಳಿ ಅಂತ ಇದ್ರಲ್ಲ, ನೀವು ಕಳ್ಳ ಅಂತ ಇದ್ರಿ, ಇವನು ಕಲ್ಲು ಹೊಡಿತೀನಿ ಅಂತ ಅಂದ್ರೆ ಏನ್ ಅರ್ಥ ಅದ್ರದ್ದು? ನೀವ್ ಹೇಳಿ ಸರ್, ಕಳ್ಳ ಅಂದ್ರೆ ನೀವ್ ಹೇಳಿ ಮೀನಿಂಗ್.
ನೀವು ಇನ್ವೆಸ್ಟಿಗೇಷನ್ ಇನ್ವೆಸ್ಟಿಗೇಷನ್ ಆಗ್ಲಿ ಅಂತಿದ್ದೀರಲ್ಲ, ಅದ್ರ ಮೀನಿಂಗ್ ಏನು?
ಕಳ್ಳ ಅಂದ್ರೆ ನೀವ್ ಹೇಳಿ ಸರ್, ಕಳ್ಳ ಅಂದ್ರೆ ನೀವ್ ಹೇಳಿ ಸರ್. ನೀವು ಮಾನವ ಹಕ್ಕುಗಳು ಸರ್, ನೀವು ಓದಿದ್ರಿ ಜಾಸ್ತಿ ಮಾನವ ಹಕ್ಕುಗಳ ಬಗ್ಗೆ ನೀವ್ ಹೇಳ್ತಾ ಇದ್ರೆ ನೀವು ಅದನ್ನ
ಪ್ರತಿಭಟನೆ ಮಾಡಬಾರ್ದಾ? ಹ್ಞೂ ಸ್ವಾಮಿ, ಆರೂವರೆ ಕೋಟಿ
ಕೋಟ್ಯಾಂತರ ರೂಪಾಯಿ ಲೂಟಿ ಹೊಡೆದವ್ರಿಗೆ ಏನ್ ಹೇಳ್ಬೇಕು ಮರ್ಯಾದಸ್ತ್ರ ಅಂತ ಹೇಳ್ಬೇಕಂತ
ಓದಿಬೇಕು ಸರ್. ನೀವ್ ಹೇಳಿ ಸರ್, ನಾನು ಹೇಳಲ್ಲ ಸರ್. ಮಾನವ ಹಕ್ಕುಗಳ ಬಗ್ಗೆ ನೀವ್ ಹೇಳ್ತಾ ಇದ್ರಲ್ಲ ಸರ್, ನೀವ್ ಹೇಳ್ಬೇಕು ಸರ್.
ಆರೂವರೆ ಕೋಟಿ ನೀವು ಆರ್ಗ್ಯುಮೆಂಟ್ ಮಾಡ್ಕೊಂಡು
ಆರ್ಗ್ಯುಮೆಂಟ್ ನಾನು ಮಾಡ್ತಿಲ್ಲ. ನಾನೇನ್ ಮಾಡಿಲ್ಲ ಸರ್? ನಾನೆಲ್ಲ ಆರ್ಗ್ಯುಮೆಂಟ್ ಮಾಡಿದೀನಿ?
ಸರ್, ನಿಮ್ಮ ಮೇಲೆ ನಮ್ಗೆ ಗೌರವ ಇದೆ ಸರ್.
ನಾನೆಲ್ಲ ಆರ್ಗ್ಯುಮೆಂಟ್ ಮಾಡಿದೀನಿ ಸರ್?
ನೀವು ನಮ್ಗೆ
ನಾನ್ ಮಾಡ್ತಾ ಇಲ್ಲ ಸರ್.
ಕೇಳಿ
ನನಗೂ ಮಾನವ ಹಕ್ಕಿದೆ, ನನಗೂ ನನಗೂ ಕಾನೂನು ಗೊತ್ತಿದೆ, ನನಗೂ ರೈಟ್ ಆಫ್ ಸ್ಪೀಚ್ ಗೊತ್ತಿದೆ,
ಉಮೇಶ್ ಉಮೇಶ್ ಅನ್ನೋವನ್ನ ನಾವು
ಗೌರವ ಬಹಳ ಇದೆ ಸರ್.
ನನಗೂ ರೈಟ್ ಆಫ್ ಮೂವ್ಮೆಂಟ್ ಗೊತ್ತಿದೆ, ರೈಟ್ ಆಫ್ ಎಕ್ಸ್ಪ್ರೆಷನ್ ಗೊತ್ತಿದೆ, ರೈಟ್ ಆಫ್ ಏನೋ ಸ್ಟ್ರೈಕ್ ಗೊತ್ತಿದೆ, ನನಗೆ ಗೊತ್ತಿದೆ ಸರ್.
ಹೌದು ಸರ್, ಹೌದು. ಬಟ್ ಆರ್ಟಿಕಲ್ ಫಂಡಮೆಂಟಲ್ rights ಮಾತಾಡಿ ಸರ್, ಫಂಡಮೆಂಟಲ್ ಮಾತಾಡಿ ಸರ್, ಫಂಡಮೆಂಟಲ್ ರೈಟ್ಸ್ ಸರ್, ಫಂಡಮೆಂಟಲ್ ರೈಟ್ಸ್ ಏನ್ ಹೇಳುತ್ತೆ ಸರ್?
ನಾನೇನು ಸುಮ್ಮನೆ ಹಂಗೆ ಓದ್ ಬರ್ಲಿಲ್ಲ, ನನಗೂ ಗೊತ್ತಿದೆ, ನನಗೂ ಗೊತ್ತಿದೆ. ನಾನೇ ನಿಮ್ಗೆ ಹೇಳ್ಬೇಕಾಗಿಲ್ಲ ಸರ್, ನಿಮ್ಗೆ ಗೊತ್ತಲ್ಲ ಅದು.
ಅಲ್ಲ ಸರ್, ಇವಾಗ ಫಂಡಮೆಂಟಲ್ ರೈಟ್ಸ್ ನಾವು ಪ್ರತಿಭಟನೆ ಮಾಡೋದು ಬೇಡವಾ?
ಮಾಡಿ ಇಲ್ಲೆಲ್ಲಿ ಪಾರ್ಕಿಂಗ್ ಪ್ಲೇಸ್ ಮಾಡ್ತೀನಿ ಅಂದ್ರೆ ಹೆಂಗ್ ಕೊಡ್ತಾರೆ ನಿಮಗೆ ಪರ್ಮಿಷನ್?
ಪಾರ್ಕಿಂಗ್ ಪ್ಲೇಸ್ ಅಲ್ಲಿ ಮಾಡ್ತೀನಿ ಅಂತ ಹೇಳಿದ್ನಲ್ಲ ಈಗ ನಾನೇನಂದೆ ನಾನೇನಂದೆ ಅದೇನು ಹೇಳ್ತೀನಿ, ಏನ್ ಹೇಳ್ತೀನಿ?
ಹೌದಾ ಸರ್? ಮತ್ತೆ ಮತ್ತೆ ಎಲ್ಲಿ ಅಂತಾರೆ ನೀವು? ಎಲ್ಲಿ ಎಲ್ಲಿ ಮಾಡ್ತೀರಿ? ಎಲ್ಲಿ ಎಲ್ಲಿ ಹೇಳ್ರಿ, ನೀವು ಹೇಳ್ರಿ ಇನ್ನೊಂದ್ಸರಿ
ಆಯ್ತು ಸರ್, ನಾವು ಏನ್ ನಿರ್ಧಾರ ಮಾಡ್ತೀವಿ ಮಾಡ್ತೀವಿ ಅಂತ ಬಾಯಿ ಮೇಲೆ ಹೌದಾ?
ಮಾಡಿ ಸರ್, ದಯವಿಟ್ಟು ಮಾಡಿ ಸರ್. ನಾವು welcome ಮಾಡ್ತೀವಿ, ನಿಮಗೆ ಪ್ಲೇಸ್ ಕೊಡ್ತಾ ಇದೀವಿ, ನಿಮ್ಮ ಜೊತೆ ನಾವು ನಿಲ್ತೀವಿ. ಒಂದು ವಾರದಿಂದ ಹೇಳ್ತಾ ಇದೀವಿ, ಇನ್ವೆಸ್ಟಿಗೇಷನ್ ಹೋಗಿ ನೋಡಿ ಸರ್.
ಬಟ್ ಸುಮ್ಮನೆ ಒಂದು ರೈಟಿಂಗ್ ಅಲ್ಲಿ ಬರ್ದು ಕೊಟ್ಬಿಟ್ಟಿದ್ರೆ
ದಯವಿಟ್ಟು ಒಂದು ನಿಮಿಷ ಸರ್, ಸರ್ ನಿಮಿಷ ಸರ್, ನಿಮಿಷ ಸರ್, ದಯವಿಟ್ಟು ಸರ್ ರಿಕ್ವೆಸ್ಟ್ ಮಾಡ್ತೀನಿ ಸರ್, ದಯವಿಟ್ಟು ಪ್ಲೀಸ್ ಪ್ಲೀಸ್ ಅಂತ ಕೇಳ್ತೀನಿ. ನಾನು ಕೇಳ್ತೀನಿ ಸರ್. ಅಲ್ಲ ಸರ್, ಸಿರವಾರ, ಹಿರೇಹಣಗಿ, ಬಾಗಲವಾಡ ಯಾವಾಗ ಏನೇನಾಗಿದೆ, ಆಮೇಲೆ ನಿಮ್ಮ ಆಧಾರದ ಮೇಲೆ ಅವರಿಗೆ ಸ್ಯಾಲ್ರಿ ಹೆಲ್ಡಪ್ ಆಗಿದೆ sir. One point five ಕ್ರೋರ್ದು salary held up ಆಗಿದೆ. ಕೇಳಿ ಸರ್ ಪ್ಲೀಸ್. ಅವರು ಸ್ಯಾಲ್ರಿ ಹೆಲ್ಡಪ್ ಆಗೋದಕ್ಕೋಸ್ಕರ ಆ ಎಲ್ಲ ಲೇಬರ್ಗಳು ಅವರು ಸಹಿತ ಇಲ್ಲೇ ಸ್ಟ್ರೈಕ್ ಮಾಡ್ತಾರೆ ಅಂತ ಅವ್ರಿಗೆ ಒನ್ ಪಾಯಿಂಟ್ ಸರ್ ಸರ್ ಪ್ಲೀಸ್ ಸರ್, ಇಲ್ಲ ಪ್ಲೀಸ್ ಪ್ಲೀಸ್ ಅವರಿಗೆಲ್ಲ ಬೇಡ ಅಂತ ಹೇಳಿದ ನಂತರ ಅವರು ಸಹಿತ ಅಲ್ಲೇ ಸ್ಟ್ರೈಕ್ ಮಾಡ್ತಾರೆ.
ರಾಘವೇಂದ್ರ ಒಂದು ಮಾತು ಕೊಡ್ತಾನೆ ಸರ್, ಇವಾಗ ಕೇಳಿಸ್ಕೊಳ್ಳಿ ಸರ್, ಹೇಳಿ
ನಿಮಗೇನು ನಾವು ಸಜೆಸ್ಟ್ ಮಾಡ್ತಿದ್ರು ಅಲ್ಲೇ ಸರ್. ಸರ್ಕಾರದಿಂದ ದೊಡ್ಡ ಒಂದು ಸ್ಟ್ರೆಂತ್ ಹೊಡಿಸಿ ನೀರಿನ ವ್ಯವಸ್ಥೆ ಮಾಡಿ ಎಲ್ಲ ಮಾಡಿ ನಾನು ನಿಮ್ಗೆ ಅಷ್ಟೇ, ನಿಮಗೆ ಗಾರಿ ಏನು ಕೇಳ್ತಾ ಇಲ್ಲ ಸರ್.
ಆಯ್ತು. ಈಗ ನಾನು ರಾಘವೇಂದ್ರ ರಾಘವೇಂದ್ರ ಒಂದು ಮಾತು ಕೊಡ್ತಾನೆ ಸರ್, ಕೇಳಿ ಸರ್.
ಸರ್
ನಾವು ಕುಂತ್ಕೊಂಡು ಪ್ರತಿಭಟನೆ ಮಾಡಿ ನಿಮ್ಗೆ ಏನಾರು ತೊಂದರೆ ಆಗುತ್ತೆ ಹೇಳಿ, ನಮ್ಮ ತೊಂದರೆ ಏನಾದ್ರೆ
ಸರ್ ಇದು ಸರ್ ಪಾರ್ಕಿಂಗ್ ಪ್ಲೇಸ್ ಅಲ್ಲಿ ನಾನು ನಿಮ್ಗೆ ಕೊಡ್ಲಿಕ್ಕೆ ಬರೋದಿಲ್ಲ ಸರ್.
ಏನ್ ಪಾರ್ಕ್ ಮಾಡ್ತಾರೆ ಸರ್?
ಯಾವುದೇ ಇಲ್ಲಿ ವೆಹಿಕಲ್ ಐತಿ ಸರ್, ಪಾರ್ಕಿಂಗ್ ಪ್ಲೇಸ್
ಆಯ್ತು ಆಯ್ತು ಆಯ್ತು. ಇವಾಗ ಜೆಡ್ ಪಿ ಹತ್ರ ಎಲ್ಲೂ ಒಂದು ಜಾಗ ಕೊಡೋಕ್ಕಾಗಲ್ಲ
ಸರ್ ನಿಮ್ದು ಎಲ್ಲಿ ಐತೆ? ಡಿ ಸಿ ಆಫೀಸ್ ಪಕ್ಕದಲ್ಲೇ ಇದೆ. You just hundred meter by walk sir. ದಯವಿಟ್ಟು ಅದನ್ನ ಯಾಕೆ ಅದನ್ನ ಇದು ಮಾಡ್ತಾರೆ ತಲೆಗೆ ದಯವಿಟ್ಟು ತೆಗೆದಾಕಿ. ನೀವು ಅದನ್ನ ಯಾಕೆ ನಮ್ಮ ಜೊತೆ ಇದು ಮಾಡ್ತಾರೆ?
ಏ ತಲೆಗೆ ಹಾಕೋದಿಲ್ಲ.
ಶಾಂತಿಯುತವಾಗಿ ಅಲ್ಲೇ ಮಾಡ್ತಾರಪ್ಪ, ಹೇಳಿದೀನಿ, ಎಲ್ಲ ಒಪ್ಕೊಂಡಿದ್ದಾರೆ ನೋಡಂತ. ಮತ್ತೆ ನೀವು ಎಲ್ಲಿ ಕೊಡ್ತೀರಾ ಅಂತಂದ್ರೆ ಸರ್, ನಮಗ್ ಮೇಲ್ ಅವ್ರು ನಮಗೂ ಕೇಳ್ತಾರೆ ಸರ್, ನೀವು ಹೆಂಗೆಲ್ಲ ಮಾಡ್ತೀರ ಸರ್?
ಈಗ ನಾವು ಶಾಂತಿಯುತವಾಗಿ ಮಾಡ್ತಿಲ್ವಾ? ಈಗ ನಾವ್ ಹೇಳಿ ಶಾಂತಿಯುತವಾಗಿ ಮಾಡ್ತಿಲ್ವಾ?
ಶಾಂತಿಯುತ ಮಾಡ್ತಾ ಇದ್ರೆ ಪ್ಲೇಸ್ ಇಲ್ಲ ಅಂತ.
ಅದೇ ಅವರ ಸ್ಟ್ರೈಕ್ ಡಿಸ್ಪೋಸ್ ಮಾಡ್ತೀವಿ. ನೀವು ಆರ್ಡರ್ ಕಾಪಿ ಕೊಡ್ತೀವಿ ಸರ್, ಇಲ್ಲೇ ನಿಂತಿದೆ ಸ್ಯಾಲ್ರಿ
ಯಾವ್ದು ಸರ್?
ಸರ್ ನಾನು ಏನಿಲ್ಲ ಸರ್, ದಯವಿಟ್ಟು ನೀವೆಲ್ಲಾ ಜವಾಬ್ದಾರಿ ಎಲ್ಲಾ ಜವಾಬ್ದಾರಿ ಎಲ್ಲಾ ಪ್ರಶ್ನೆಗಳನ್ನ ನನಗೆ ಕೇಳಿದ್ರೆ ಈಗ ನಾನು ಹೆಂಗ್ ಮಾಡಕ್ಕೆ?
ಮಾಡ್ಬೇಕು ಸರ್. ಆಮೇಲೆ ಹೆಂಗ್ ದುರ್ಬಳಕೆ ಆಗ್ತಾ ಇದೆ, ಅಧಿಕಾರಿಗಳು ಹೆಂಗ್ ದುರ್ಬಳಕೆ ಮಾಡ್ತಾ ಇದಾರೆ ನೋಡಿ. ಇಲ್ಲ, ಮತ್ತೆ ಈಗ
ನನ್ನ ವ್ಯಾಪ್ತಿಯಲ್ಲಿ ನಾ ಮಾಡ್ತೀನಿ ಸರ್, ದಯವಿಟ್ಟು.
ನಿಮ್ ಗಮನಕ್ಕೂ ಬರ್ಲಿ ಅಂತ ನಾವು ಅಷ್ಟು ಹೇಳಕತ್ತೀವಿ ಸರ್. ಯಾಕಂತಂದ್ರೆ ನೋಡಿ, ಇದು ಇದು ವಯಸ್ಸು ನಾವು ಯಾವುದೇ ಜಾತಿಯ ರೀತಿ ಪಕ್ಷದ ಪರ ಮಾಡ್ತಾ ಇಲ್ಲ ಸರ್. ಇದು ಎಲ್ಲ ಸಾರ್ವಜನಿಕ ಬಡವರಿಗೆ ಇದ್ರದ್ದು ಅಮೌಂಟ್ಗಳು ನೋಡಿ ಹೆಂಗ್ ದುರ್ಬಳಕೆ ಆಗ್ತಾ ಇದೆ ಹೇಳಕತ್ತೀನಿ ಸರ್.
ಇದೆ ಸರ್
ಇದೆ ಮತ್ತೆ ಕಾನೂನು ಅಂದ್ರೆ ನಾವು ನಾವೇನು
ಸರ್, ನಾನು ಈ ಸ್ಟ್ರೈಕ್ ಆದ್ಮೇಲೆ ಸರ್ ಹತ್ರ ಹೋಗಿ ಡಿಸ್ಕಷನ್ ಮಾಡಿ ಸರ್, ಆಮೇಲೆ ಬಂದು ಇವರು ಸರ್ ಹೇಳಿದೆ ಸರ್ ಹಿಂಗಿದೆ ಈ ರೀತಿ ಇದೆ ನೋಡಿ ಸರ್, ಇಷ್ಟು ಡೆವಲಪ್ಮೆಂಟ್ ಆಗಿದೆ, ನೀವು ಕೊಟ್ಟಂತ ಕೇಸ್ ಏನಾಗಿದೆ ಅಂತ ಕೇಳಿದ, ಇಷ್ಟ ಆಗಿದೆ ಅಂತ ಸರ್ ಅಂತ ಹೇಳಿದ್ರು.
ಅಂದ್ರೆ ಕ್ಯಾಮ್ರಾದಲ್ಲಿ ಫೋಟೋ ಹೊಡೆದ್ಬಿಟ್ಟು ಆ ಫೋಟೋನ ಇಟ್ಬಿಟ್ಟು ಪ್ರತಿ ಕಾಮಗಾರಿಗೂ ಅದೇ ಫೋಟೋ ಹಚ್ಬಿಟ್ಟು ಸತತ ಎಷ್ಟು ಹನ್ನೆರಡೂವರೆ ಕೋಟಿ ದುಡ್ಡನ್ನ ಫ್ರಾಡ್ ಮಾಡಿದ್ದಾರೆ. ಈಗ ಹನ್ನೆರಡೂವರೆ ಕೋಟಿನೂ ಹೋಲ್ಡ್ ಆಗಿದ್ಯಾ?
ಸೀರೆ ಉಡ್ಸಿದ್ರಲ್ಲ ಅದನ್ನ ಹೇಳಪ್ಪ. ಪಂಚಾಯತ್ ಸೀರೆ ಉಡ್ಸಿದಾರಲ್ಲ ಅದನ್ನ ಹೇಳು.
ಹನ್ನೆರಡೂವರೆ ಕೋಟಿನೂ ಹೋಲ್ಡ್ ಆಗಿದ್ಯಾ ಸರ್? ನಾನು ಕರೆಕ್ಟಾಗಿ ಕರೆಕ್ಟಾಗಿ ಕ್ಲಿಯರ್ ಆಗಿ ಕೇಳ್ಬಿಡಿ, ಇಲ್ಲಿ ಲೌಡ್ ಸ್ಪೀಕರ್ ಇಟ್ಟಿದ್ದೀನಿ.
ಸೀರೆ ಉಡ್ಸಿ ಅದು ಬಿಲ್ ಮಾಡೋದು ಏನಿದೆ ಹೇಳಿ?
ಹನ್ನೆರಡೂವರೆ ಕೋಟಿನೂ ಹೋಲ್ಡ್ ಆಗಿದ್ಯಾ?
ಹನ್ನೆರಡುವರೆ ಕೋಟಿ ಹೋಲ್ಡ್ ಆಗಿರೋ ದೇವರ
ಹಾ ಸರ್, ನಾನು ಕಂಪ್ಲೇಂಟ್ ಕೊಡಕ್ಕೆ ನಾನು ಸ್ಟ್ರೈಕ್ ಮಾಡ್ತಾ ಇಲ್ಲ, ದಯವಿಟ್ಟು ಕ್ಷಮಿಸಿ.
ಸ್ಯಾಲ್ರಿ ಮ್ಯಾಚ್
ಕಂಪ್ಲೇಂಟ್ ಕೊಟ್ಟಿರೋದು ಸಿರವಾರ ತಾಲೂಕು, ನಾನ್ ಮಾಡ್ತಾ ಇರೋದು ರಾಯಚೂರು ತಾಲೂಕು. ಇದನ್ನ ಅರ್ಥ ಮಾಡ್ಕೊಳ್ಳಿ ಫಸ್ಟ್ ಆಫ್ ಆಲ್. ನಾನ್ ಮಾಡ್ತಾ ಇರೋದು ರಾಯಚೂರು ತಾಲೂಕು. ಆರು ಕೋಟಿ ಪೇಮೆಂಟ್ ಆಗಿದೆ ವಿತ್ತು ಸುಮ್ನೆ ಏನಂದ್ರೆ ಅವ್ರು ಯಾರೂ ಸಮೇತನು ಮ್ಯಾನ್ ಕರ್ಕೊಂಡೋಗಿ ಕೆಲಸ ಮಾಡಿಲ್ಲ. ಎಲ್ಲಾ ಫೋಟೋನ ಫೋಟೋ ಇಡೀ ಅಷ್ಟು ಹನ್ನೆರಡು ಕೋಟಿ ಹಗರಣದಲ್ಲಿ ಏನಾದ್ರೂ ಭಾಗಿಯಾಗಿದ್ರೆ ಅಂತವ್ರನ್ನ ನಿಮ್ಮ ಸೆಕ್ಷನ್ ಪಂಚಾಯತ್ ಆಕ್ಟ್ ಏನ್ ಸೆಕ್ಷನ್ ಹೇಳುತ್ತೋ ಆ ಪ್ರಕಾರ ಸಸ್ಪೆಂಡ್ ಲೆಟರ್ ತಗೊಂಡು ಇಲ್ಲಿಗೆ ಬಂದು ನಮ್ಗೆ ಕೊಡ್ರಿ. ಈಗ ಎಂದೆ ಈಗ್ಲೇನೆ ನಮ್ ಕಾಂಬ್ಳೆ ಸರ್ ನೇತೃತ್ವದಲ್ಲೇ ಸ್ಟ್ರೈಕ್ ನ ಎಂಡ್ ಮಾಡ್ತೀವಿ. ಅರ್ಥ ಆಯ್ತಾ? ಇನ್ನೇನಾದ್ರೂ ಡೌಟ್ ಇದೆಯಾ ಇದ್ರಲ್ಲಿ? ಅಲ್ಲ ಸಾಹೇಬ್ರೆ, ನಾನು ಅಲಿಗೇಷನ್ ಬಗ್ಗೆ ಮಾತಾಡ್ತಾ ಇಲ್ಲ, ಇದ್ರಲ್ಲಿ ಏನಾದ್ರು ಡೌಟ್ ಇದೆಯಾ? ರಾಯಚೂರ್ ಬಗ್ಗೆ ಈಗ ಹೇಳ್ತಾ ಇಲ್ಲ, ಇಡೀ ಇದ್ರಲ್ಲೆಲ್ಲ ತಿರ್ಗಾಡ್ತಾ ಇದಾವೆ, ಎಲ್ಲ ಪೋಸ್ಟ್ಗಳೆಲ್ಲ ತಿರ್ಗಾಡ್ತಾ ಇದಾವೆ. ಇಡೀ ನಿಮ್ ಜಿಲ್ಲಾ ಪಂಚಾಯತಿಗೂ ಸಮೇತನು ಏನೋ ಆರು ಆರು ಪೋಸ್ಟ್ ಕೊಟ್ಟಿದೀವಿ. D S section, P P I O section, ಎಲ್ಲಾ ಸೆಕ್ಷನ್ಗೂ ಇದನ್ ಕೊಟ್ಟಿದೀವಿ.
ಕ್ರಮ ಜರುಗಿಸೋದು ಆಮೇಲೆ ಕ್ರಮ ಜರುಗಿಸೋದು ಆಗಲ್ಲ, ಪೇಮೆಂಟ್ ಆದ್ರೆ ಸ್ಟಾಪ್ ಮಾಡಿ.
ಹಾ ಹಾ ಕಂಪ್ಲೇಂಟ್ ಕಂಪ್ಲೇಂಟ್ ಕಾಪಿ ಕೊಟ್ಟಿಲ್ಲ, ನಾನು ಪಾಂಪ್ಲೆಟ್ ಕೊಟ್ಟಿದ್ದೀನಿ, ನಾವ್ ಹಿಂಗ್ ಸ್ಟ್ರೈಕ್ ಮಾಡ್ತಾ ಇದೀವಿ ಅಂತ. ಸರ್ ಸರ್ ನೀವು ನಾವು ಹೇಳಕ್ಕೆ ನಾವೇನು ಸರ್ಕಾರಿ ಅಧಿಕಾರಿ ಅಲ್ಲ, ಪಬ್ಲಿಕ್ಕು. ನಿಮ್ಗೆ ಅದಕ್ಕಾಗಿನೇ ಸ್ಯಾಲ್ರಿ ಕೊಡೋದು ಅಂತ ನೋಡ್ಕೊಂಡು ಕುತ್ಕೊಳಕ್ಕಾಗಿನೇ ಲಕ್ಷಗಟ್ಲೆ ಸ್ಯಾಲ್ರಿ ಕೊಡೋದು ನಿಮ್ಗೆ. ಸ್ಪೆಸಿಫಿಕ್ ಆಗಿ ಏನು ಎಲ್ಲ ಪಂಚಾಯತಿಲೂ ಅದೇ ಕಾಣ್ತಾ ಇದೆ ಸರ್.
ಅಣ್ಣ, ರಾಯಚೂರು ತಾಲೂಕಲ್ಲಿ ನೀವು ಯಾವ ಗ್ರಾಮ ಪಂಚಾಯತಿ ಹೆಸರು ಹೇಳಿ ಅಣ್ಣ, ಇಲ್ಲೇ ಡೌನ್ಲೋಡ್ ಮಾಡಿ ಹೇಳ್ತೀನಿ. ಹೇಳಿ ಅಣ್ಣ, ಯಾವ್ದನ್ನ ಪಂಚಾಯತಿ ಹೆಸರು ಹೇಳಿ, ನಾನು ಡೌನ್ಲೋಡ್ ಮಾಡ್ಕೊಳ್ತೀನಿ ಇಲ್ಲೇ.
ಏನು ನೀವು ಮಾಡ್ತಿದ್ದೀರಲ್ಲ ಅವನ್ನ ತಗೊಂಬಂದು ನಾವ್ ಇಷ್ಟು ಇಷ್ಟು ರಿಕವರಿ ಬರ್ದಿದೀವಿ, ಇಂತಿಂತವ್ರನ್ನ ಸಸ್ಪೆಂಡ್ ಮಾಡಿದೀವಿ ಅಂತ ಒಂದು ಲೆಟರ್ ತಗೊಂಬಂದ್ ಕೊಟ್ಬಿಡ್ರಿ. ಇವತ್ತೇ ನಾನು ಸರ್ ಅಲ್ಲಿವರೆಗೂ ಏಳ್ಸೋವರೆಗೂ ಇಲ್ಲಿ
ಅವರು ನಮಗೆ ಸ್ಪಾಟಿಗೆ ಬಂದು
ಸರ್ ಇಲ್ಲ ಬೇಡ ಸರ್, ಇಲ್ಲಿ ಬೇಡ,
ಕೂತಿರ್ತೀವಿ, ನಂತರ ಅಲ್ಲಿಗೆ ಹೋಗ್ತೀವಿ.
ಎಲ್ಲ ಹೋಗೋಣ ಬಿಡು. ಏ ಬೇಡ
ಇಲ್ಲಿ ಇಲ್ಲಿ
ಬೇಡ ಬೇಡ, ಬಿಸಿಲು ಇದಾಗಲ್ಲ, ನಾವು ಅಲ್ಲೇ ಇರ್ತೀವಿ. ಅವರೇ ಖುದ್ದು ಬರಲಿ.
ಸರ್, ನೀವು ಅಲ್ಲಿ ಕೂಡ್ರಿ, ಉಳಿದಿದ್ದು ನಾನು ಕೆಲಸ ಮಾಡ್ತೀನಿ ಸರ್.
ಅವರು ವಿತ್ ಡಾಕ್ಯುಮೆಂಟ್ಸ್ ವಿತ್ ಡಾಕ್ಯುಮೆಂಟ್ಸ್ ತಗೊಂಡ್ ಬಂದು ನಮ್ಗೆ ಏನಾಗಿದೆ ಅಂತ ವಿಚಾರ ಕೊಟ್ಬಿಡ್ಲಿ ನಮಗೆ.
ಸರ್ ಅಧ್ಯಕ್ಷರೇ, ನಾನು ನಾನು ಇಲ್ಲಿ ಮುಂದೆ ನಿಂತು ನಾನು ಇಲ್ಲಿಂದ ಹೋಗಲ್ರಿ, ನಾನು ಇಲ್ಲಿಂದ ಹೋಗಲ್ಲ. ಇದು ಮುಗಿಸ್ಕೊಂಡು ನಿಮ್ ಕೆಲಸ ಮುಗಿಸಿ ಹೋಗ್ತೀನಿ ನಾನು ಮನೆಗೆ, ಆಯ್ತಾ? ನಮ್ಮ ಇಷ್ಟ ವಿಶ್ವಾಸ ಇರ್ತೀರ?
ಸರ್, ಅಷ್ಟು ಕೊಟ್ಟಿಲ್ಲ ಅಂದ್ರೆ ಲೋಕ್ ಬಟ್ಟೆ ಬಿಚ್ಕೊಂಡು ಲೋಕಾಯುಕ್ತ ಕಚೇರಿಗೆ ಹೋಗೋಣ.
ಧನ್ಯವಾದಗಳು ನಿಮಗೆ.
ಹಾಂ ಸರ್, ಸಮಾಧಾನ ಆಗಿ
ಆಯ್ತು. ಇಲ್ಲ ಸರ್, ಸರ್ ಸರ್ ಹೊಟ್ಟೆ ಉರಿತೈತೆ, ನಮ್ ಟ್ಯಾಕ್ಸ್ ಕಟ್ತೀವಿ ಸರ್, ಹೊಟ್ಟೆ ಉರಿತೈತೆ. ತಿಂಗಳ ಎರಡು ಲಕ್ಷ ಅಲ್ಲ, ವರ್ಷ ಎರಡು ಲಕ್ಷ ಟ್ಯಾಕ್ಸ್ ಕಟ್ತೀನಿ ನಾನು.
ಇರ್ಲಿ, ಬಾ ಬರ್ರಿ ಸರ್, ನೀವು ಅಷ್ಟು ಮಾಡ್ರಿ ಸರ್. ನಾನು ಇಲ್ಲಿ ಇಲ್ಲಿ ಕುಂತು ಅದನ್ನ ಮುಗಿಸ್ತೀನಿ ಸರ್. ನಾವಂತೂ ಅವಕಾಶ ಕೊಡೋದಿಲ್ಲ. ನೀವೆಲ್ಲ ಬೇಕಾದ್ರೆ ಮಾಡ್ತೀನಿ ಅಂತಂದ್ರೆ ಕೇಸಸ್ ಅವು ಇವೆಲ್ಲ ಹಾಕವೆ, ಅವು ಮಾಡ್ಕೊಳಿಕ್ ಹೋಗ್ಬಿಡ್ರಿ.
ಸಾಹೇಬ್ರು ಸರ್, ಅಡಿಷನಲ್ ಎಸ್ ಪಿ ಸಾಹೇಬ್ರಿಗೆ ಹೇಳ್ಯಾರ, ಈಗ
ಬರ್ರಿ. ಆಯ್ತು ಆಯ್ತು ಸರ್, ಅಡಿಷನಲ್ ಎಸ್ ಪಿ
ಈಗ
ನಿಮ್ಗೆ ರಿಸೀವ್ಡ್ ಕೊಡಂತ ಹೇಳ್ಯಾರ.
ಸಾಹೇಬ್ರಿಗೆ.
ನೀವು ಅವ್ರ ಮಾತಿಗೆ ಬೆಲೆ
ನೋಡ್ರಿ, ಕೇಳ್ರಿ, ನಾವು
ಆಯ್ತು
ಕೊಡ್ಲಾರ್ದ ಅಲ್ಲ ಸರ್,
ನಾವು
ಆಯ್ತು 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 ಬರ್ರಿ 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 ಬರ್ರಿ.
ಅಡಿಸ್ ಸಿ ಪಿ ಐ ದೊಡ್ಡವರ ಅಡಿಷನಲ್ ಎಸ್ ಪಿ ದೊಡ್ಡವರ?
ನಾವು ಇಲ್ಲಿ ನಮ್ ನೋಡ್ರಿ, ಹೌದಾ ಹೇಳಿದ್ರೆ ಈಗ ಈಗ ನೀವು ಪ್ರತಿಯೊಂದು ನಿಮ್ಮ
ನಿನಗೆ C P additional S P ಸಾಹೇಬ್ರು ನೀವು ಕೊಡಂತ ಹೇಳಿದ್ರಿಲ್ಲ ಸರ್, ಕೇಳಿದ್ರಲ್ಲ ನೀವು. ಅವ್ರ ಮಾತಿಗೆ ಅವ್ರ ಅವ್ರ ಮಾತಿಗೆ ಇಲ್ಲ ಅಂತ ಹೇಳಿರಿ ನೀವು. ಸಿ ಪಿ ಐ ಸಾಹೇಬರು ನಿಮ್ಗೆ ಬೇಡ ಅಂತ ಹೇಳಿದ್ರು, ನೀವು ಅಂತ ಹೇಳಿದ್ರಿ.
ಅವರಿಗೆ ಕೇಳಂ ಬರ್ರಿ, ಯಾಕೆ ಟೆನ್ಷನ್ ತಗೋತೀರಿ?
ಆಯ್ತು ತಗೊಳ್ಳಿ, ಮಾತಾಡ್ತು ತಿಳಿಸ್ರಿ ಈಗ ಆಯ್ತಲ್ಲ, ನಾವು
ಇಲ್ಲಿ ಮೇಲಾಧಿಕಾರಿ ತಿಳಿಸ್ಬೇಕಾಗ್ತದ, ಹಂಗ ಬರ್ದಿಲ್ಲ.
ಆಯ್ತು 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 ಆಯ್ತು
ಅದೇ ಮಾತಾಡ್ತೀವಿ ಸಿ ಪಿ ಐ ಸರ್ಗೆ.
ಈಗ ಅವರು ಪಿ ಎಸ್ I ಇರ್ತಾರ,
ಆಯ್ತು ಬರ್ರಿ,
ಆಯ್
ಅವ್ರು
ಅವರಿಗೆ ಭೇಟಿ ಬರ್ರಿ.
ಆಯ್ತು ಸರ್, ನಾವು ಅಡಿಷನಲ್ ಎಸ್ ಪಿಗೆ ಮಾತಾಡ್ತೀವಿ ತಗೊಳ್ಳಿ ಸರ್.
ನಾವು ಅವ್ರಿಗೆ ಗಮನಕ್ಕೆ ತರ್ಬೇಕಾಗ್ತದ.
ಅವ್ರ
ಬರ್ರಿ ಬರ್ರಿ ಬರ್ರಿ.
ನಮ್ಗೆ ಪವರ್ ಇಲ್ರಿ, ನಮ್ಗೆ ಬರೋದಿಲ್ಲ.
ಮಾತಿಗೆ ನೀವು ಬೆಲೆ ಸರ್, ಅವ್ರಿಗೆ ಬೆಲೆ ಇಲ್ಲ ಅಂದ್ಮೇಲೆ ನಿಮ್ಮ ಹತ್ರ ಮಾತಾಡಿದ್ರಲ್ಲ, ನೀವು ಪವರ್
ಅಲ್ಲ ಸರ್, ಅವ್ರು ಹೇಳ್ಬೇಕಿತ್ತು ನನಗೆ ಪವರ್ ಇಲ್ಲ,
ನಾವು ಅವ್ರ ಆತಂದ್ರೆ ಹಚ್ತೀವಿ.
ಇಲ್ಲ ಅಂತ ಹೇಳ್ಬೇಕಾಯ್ತು.
ನನಗೆ ಪವರ್ ಇಲ್ಲ, ಸಿ
ನಾನು ಪವರ್ ಇಲ್ಲ ಅಂತ
ಆಯ್ತಪ್ಪ, ಎಷ್ಟ್
ಪಿ ಎಸ್ ಸಾಹೇಬ್ರಿಗೆ ಹೇಳ್ರಿ ಅಂತ ಹೇಳ್ಬೇಕಿತ್ತು.
ನೀವು ಈಗ ಈಗ ಫೋನ್ ಮಾಡಿ ಹೇಳ್ರಿ ಅಡಿಷನಲ್ ಎಸ್ ಪಿ ಸಾಹೇಬ್ರಿಗೆ.
ಆಯ್ತು ಆಯ್ತು, ಒಂದ್ ಮಾತು ಹೇಳ್ರಿ, ಒಂದ್ ಒಂದ್ ಮಾತು ಹೇಳ್ರಿ. ಇದಿಷ್ಟ ಆಗಿದ್ದು ನಮ್ಮ ಸಾಬ್ ಗಮನಕ್ಕೆ ತರ್ಬೇಕಾಗಿಲ್ಲ.
ತರ್ಬೇಕ್ರಿ ಸರ್ ಅವರು ಸರ್.
ಈಗ ತಂದಿರಿ ಮತ್ತೆ ಸಾಹೇಬ್ರು ಹಾಕಿ ಕೊಡಂತ ಹೇಳಿದ್ರಿಲ್ಲ
ಮತ್ತೆ ಅವ್ರೇನು ಹರೀಶ್ ಸಾಬ್ರು ಏನು ಸುಮ್ಮನೆ ಕೊಟ್ರ
ಏನ್ ಹಾಕೋರು ಅಲ್ರಿ?
ರಿಸೀವ್ಡ್
ಇದು ನಿಮ್ಗೆ ಅಡಿಷನಲ್ ಮಾತಾಡಿದ್ದು ನಮ್ಮ ಸಾಬ್ಗೆ ಹೇಳ್ಬೇಕಾ? ನಂದು ನಾನೇ ದರ್ಬಾರ್
ಹೇಳಿದ ಮ್ಯಾಗ ಮತ್ತೆ ಹಾಕ್ರಿ ಅಂತ ಹೇಳಿದ್ರಿಲ್ಲ.
ಯಾಕ್ರಿ ಅಂತ ಹೇಳಿದ್ರಲ್ಲ.
ನಾವು ಇವ್ರಿಗಿರೋ ಒಂದು ಮಾತು ಹೇಳ್ಬೇಕಾಗ್ತದ. ಇಲ್ಲಪ್ಪ, ನೀನು ಆ ಮಾತು ನನಗೆ ಕೇಳಿಸಿಲ್ಲ ಅಂತ ಹೇಳ್ತಾರ.
ಮತ್ತೆ ಈಗ ಹಚ್ಚಿ ಮತ್ತೆ ಕೊಡಮ್ರೆ ಸಿ ಪಿ ಇವ್ರಿಗೆ
ಈಗ ಸಾಬ್
ಹಚ್ಕೊಡ್ರಿ, ಆಯ್ತೇನ?
ಅಡಿಷನಲ್ ಸಾಬ್ರಿಗೆ ಮಾತಾಡ್ತಾರೆ.
ನೋಡ್ರಿ, ಈಗ ನೀವು ಯಾರಿಗ ಹಚ್ಚಿರಿ, ನಮಗ
ಈಗ ನಾನು
ಅಲ್ಲ, ಅವರಿಗೆ ಬೆಲೆ ಇಲ್ಲ ಅಂತ ಪವರು, ಅವರಿಗೆ ಪವರ್ ಇಲ್ಲ ಅಂತಪ್ಪ.
ಪವರ್ ಇಲ್ಲ, ಅವ್ರು ಹೇಳ್ದಂಗೆ ಕೇಳ್ತೀವಿ ನಾವು, ನಮಗಿಲ್ಲ ಪವರು.
ಆಯ್ತು, ನಾನು ಹೇಳ್ತೀನಿ ತಡ್ರಿ.
ಒಂದೆರಡು ಕರ್ಮಕಾಂಡ ಅಲ್ಲ, ಜೆಡ್ ಪಿ ಕ್ಲೋಸ್ ಮಾಡಿದ್ರು ಸಂತೋಷನೇ. ಒಬ್ಬ ಮನುಷ್ಯ ಎರಡ್ ಸಾವಿರದ ಏಳ್ನೂರು ಎನ್ ಎಂ ಆರ್ ಹಾಕ್ತಾರೆ ನಿಮ್ಮ ಕೈ ಕೆಳಗೆ. ಇದು ವರ್ಲ್ಡ್ ರೆಕಾರ್ಡ್ ಆಗ್ಬೋದಲ್ಲ.
ಇದು ಕಂಪ್ಲೇಂಟ್ ಬಂದವ
ಇಲ್ಲ ಇಲ್ಲ, ನಾನು actually by mistake D S C ಕಳಿಸಿದ್ದೆ. ನೀವು ನೋಡಲ್ ಅಧಿಕಾರಿ ಅಂತ ಇವಾಗ ಗೊತ್ತಾಯಿತು.
ಪರವಾಗಿಲ್ಲ, ಇನ್ನೂ ತಗೋತಾ, ಏನು ಸಮಸ್ಯೆ ಇಲ್ಲ.
ತೋರ್ಸೋ, ಫಾರ್ವರ್ಡ್ ಮಾಡುವ. ಇಲ್ಲ ಇಲ್ಲ, ನಿಮ್ಮ ಮೈಲ್ ಮೈಲ್ I D ಹೇಳಿ ಇವಾಗ.
ಇಲ್ಲ, ಈ ಮೇಲೆ ಹಾಕಿಲ್ಲ, ಯಾವ ಮೇಲೆ ಹಾಕಿರಿ?
D S mail I ಡಿಲಿದೆ.
ಪರವಾಗಿಲ್ಲ ಅಂತ ಫಾರ್ವರ್ಡ್ ಮಾಡ್ತಾರೆ, ಏನು ಸಮಸ್ಯೆ ಇಲ್ಲ. ಬಸ್ಸು ಕೈ
ಫಾರ್ವರ್ಡ್ ಮಾಡೋದಕ್ಕೆ ನಾನೇ ಇಲ್ಲೇ ಇದ್ದೀನಲ್ಲ. ಹೇಳಿಪ್ಪ, ಮೇಲ್ I D ಹೇಳಿ.
C U C U Z P
C O
C O Z P ಕಳಿಸಿದೆ.
ಹಾಕ್ಬಿಡಿ, ಅದು ಬರುತ್ತೆ.
C O Z P R C H the Nick dot in R C R C
ಹ್ಞೂ, R C R R C R N S C R C R
ಎರಡಿದೆ ನೋಡಿ, ಆರ್ ಸಿ ಆರ್ ಮೇಲೆ R C
C O Z P ಬಂದಿದೆ R C R.
underscore ಇದೆಯಾ?
ಹಾಂ
ಅಂಡರ್ಸ್ಕೋರ್ ಇದೆಯಾ? C O underscore Z P underscore ಇದೆಯಾ?
ಹಾಂ, ಅದೇ ಬೇಕು ನೋಡಿ. ಹೇಳಿ, ಸಿ ಒ ಮೇಲೆ ಐಡಿ ತೆಗಿ. ಹ್ಞೂ, ಅಲ್ಲಿ ಕಳಿಸಿ ಉಂಟಲ್ಲ ಆಲ್ರೆಡಿ ಅವರು.
ಕಳಿಸಿ. ಸಿ ಒ ಎರಡು ಎರಡು ಮೇಲ್ ಐಡಿ ಇದೆ
R R R C R C R C R ಕಳಿಸಿಲ್ಲ.
ಹಾಂ, ಸರಿ, ಇನ್ನು ಎನ್ I C ಮೇಲೆ ಇದೆ ನೋಡಿ.
ಅಲ್ಲ, ಅದೇ ಫುಲ್ ಹೇಳಿ. ಆರ್ ಸಿ ಆರ್ ಏನಪ್ಪ?
ಅಲ್ಲ, ಎನ್ I C ಮೇಲೆ ಒಂದೇ ಇರೋದು ನೋಡಿ, ಅದು ಯಾವುದಿದೆ
ಆರ್ ಸಿ ಎಚ್ ಇದೆ.
C O underscore Z P underscore R C H ಅಂತ.
ಹಾಂ, ಕಳ್ಸಿದ್ದೀನಿ ನೋಡಿ, ಕಳ್ಸಿದ್ದೀನಿ ನೋಡಿ.
ಸರಿ, ಆಯಿತು. ಅಲ್ಲಿ ಅದನ್ನ ಫಾರ್ವರ್ಡ್ ಮಾಡಿಸು, ಫಾರ್ವರ್ಡ್ ಮಾಡಿಸಿ
ತಂದ್ಬಿಡಿ, ಪ್ರಿಂಟ್ ತಂದ್ಬಿಡಿ ಬಿಡು ಮಗ ಇದು.
ಸರ್. ಏನಿಲ್ಲ, ಇದು ಏನಾಗಿದೆ ಅಂದರೆ ಹದಿನೈದು ದಿನ ಮಾತ್ರ ಡಾಟಾ ಇರುತ್ತೆ.
ಹಾಂ
ಈಗೇನೆ ನೀವು N M M S app open ಮಾಡಿಬಿಟ್ಟು ಏನು ಲೋಪದೋಷಗಳು ನಾವೇನು ಬರ್ದಿದ್ದೀವೋ ಇಷ್ಟು ಕಾಮಗಾರಿಗಳಲ್ಲಿ, ಹಾಂ, ಈಗೇನೆ ನೀವು
ಹ್ಞೂ ಹ್ಞೂ ಅಲ್ಲ, ಎನ್ ಎಂ ಎಸ್ ಯಾವಾಗಲೂ ಪರ್ಮನೆಂಟ್ ಇರ್ತದೆ, ಫಿಫ್ಟೀನ್ ಡೇಸ್ ಹೋಗಲ್ಲ.
ವಿತಿನ್ ಇಲ್ಲ ಇಲ್ಲ, ಫಿಫ್ಟೀನ್ ಡೇಸ್ ಕ್ಲಿಯರ್ ಆಗುತ್ತೆ. ಫಿಫ್ಟೀನ್ ಡೇಸ್ಗೆ ಡಿಲೀಟ್ ಆಗ್ತಾ ಹೋಗುತ್ತೆ.
ಮತ್ತೆ ತರ್ಟಿ ಫಸ್ಟ್ ಮಾರ್ಚ್ಗೆ ಒಬ್ಬ ಪೇಮೆಂಟ್ ಮಾಡ್ಬಿಟ್ಟಿದ್ದಾನೆ ಅರವತ್ತು ಲಕ್ಷ. ಇಲ್ಲ ಅಂದ್ರೆ ನಾವೇ ಸ್ಟಾಪ್ ಮಾಡಿಸ್ತಿದ್ದೋ.
ಇನ್ನು ವೆಂಕಟೇಶ್ ಕರಿ. ಇಲ್ಲ, ಎನ್ ಎಂ ಎಸ್ ಪರ್ಮನೆಂಟ್ document ಅನ್ಸುತ್ತೆ ಅದು.
ಇಲ್ಲ ಇಲ್ಲ, ಫಿಫ್ಟೀನ್ ಡೇಸ್. ಈಗ ಏನಾಗಿದೆ ಅಂದರೆ ಕರ ಇಡೀ ಆಲ್ ಓವರ್ ಇಂಡಿಯಾದಲ್ಲಿ ಕೆಲಸ ಆಗ್ತಿರೋದ್ರಿಂದ ಆ ಸರ್ವರು ಅಷ್ಟು ಕೆಪಾಸಿಟಿ ಇಲ್ಲ, ಓಕೆನಾ?
ಹಾಂ
ಫಿಫ್ಟೀನ್ ಡೇಸ್ ಇರೋ ಕೆಪಾಸಿಟಿ ಇದೆ. ಫಿಫ್ಟೀನ್ ಡೇಸ್ ಅಂದ್ರೆ ಎಕ್ಸಾಂಪಲ್ ಇವತ್ತೆಷ್ಟು ಡೇಟು? ನಾಲ್ಕನೇ ತಾರೀಕು ಅಂದ್ರೆ ಇಪ್ಪತ್ತನೇ ತಾರೀಕಿನವರೆಗೂ ಇರುತ್ತೆ. ಲಾಸ್ಟ್ ಮಂತ್ ಇಪ್ಪತ್ತನೇ ತಾರೀಕಿಂದ
ವೆಂಕಟೇಶ, ಈ ಎನ್ ಎಂ ಎಂ ಎಸ್ ಮಾಡಿದ್ದು ಅದು ಎಷ್ಟು ದಿವಸ ಇರುತ್ತೆ ಫೋಟೋಸ್?
ಫಿಫ್ಟೀನ್ ಫಿಫ್ಟೀನ್ ಡೇಸ್ ತಾನೇ ಇರುತ್ತೆ.
ಎಷ್ಟೇ?
ಹೌದು.
ಆಮೇಲೆ ಡಿಲೀಟ್ ಆಗುತ್ತೆ.
ಹಾಂ, ಆಟೋಮೆಟಿಕ್ ಡಿಲೀಟ್ ಆಗುತ್ತೆ.
ಮತ್ತೆ ಬ್ಯಾಕ್ ಎಂಡಲ್ಲಿ ಏನು ತೊಗೊಳಕ್ಕಾಗಲ್ವಾ?
ಬ್ಯಾಕ್ ಅಂದರೆ ಎಮೋಡಿನ ತೊಗೋಬೋದು ಸರ್, ಬ್ಯಾಕ್ ತೊಗೋಬೋದು ಸರ್.
ತೊಗೋಬೋದಾ? ಈ ಮೋಡಿಗೆ ಹೋಗ್ಬೇಕಾ?
ಹೌದು ಸರ್.
ಅಲ್ಲ, ಎಮ್ ಒ ಡಿಗಿಂದ ನಾವ್ ಹೇಳ್ತಿರೋದು ಇದ್ರ ಮೇಲೆ ಚೆಕ್ ಮಾಡಿ ಇನ್ಸ್ಪೆಕ್ಟ್ ಮಾಡಿದ್ರೆ ಆಗೋಯ್ತು. ಈಗ ಹೂಳೆತ್ತುತ್ತಾವ್ರೆ ಎಲ್ಲಿ ಕಾಲುವೆಯಲ್ಲಿ. ಸಿರ್ವಾರ ಫುಲ್ಲು ತಾಲೂಕು ಯಾರನ್ನೇ ಕೇಳಿದ್ರು ಎಲ್ಲಾ ಕಾಲುವೆಗಳು ತುಂಬ ಬರೀತಿದಾವೆ, ಭತ್ತ ಬೆಳಿತಾವ್ರೆ. ಯಾರನ್ನೇ ಒಂದ್ ಚಿಕ್ಕ ಮಗು ಕೇಳಿದ್ರು ಅದ್ರೊಳಗೆ ಒಳೆಯಲ್ಲಿ ಆಟ ಆಟ ಆಡ್ತಾ ಇದೆ. ನಾವು ಹೋಗಿ ಇನ್ಸ್ಪೆಕ್ಟ್ ಮಾಡ್ತಾ ಇದ್ವಿ, ಆಯ್ತಾ?
ಈಜಾಡ್ತಾ ಇದಾವೆ. ನಾವು ಹೋಗಿ ಬಂದಿದ್ವಿ ನಿನ್ನೆ.
ಸೊ ಇವನ್ನೆಲ್ಲಾ ಕಾಮಗಾರಿ ಮಾಡಿರೋದು ಹೂಳೆತ್ತಿರೋದೆ. ಅದ್ ಎಲ್ಲಿ ಹೂಳೆತ್ತಿದ್ದಾನೆ, ಅದ್ ಯಾವ ಫೋಟೋ ಎತ್ತಿದ್ದಾನೆ?
ನಾನೇ ಹೂಳೆತ್ತಿರೋದು.
ಇಲ್ಲಿ ನದಿ ಇದೆ, ಅಲ್ಲಿ ಜನಗಳು ನಿಲ್ತಾವ್ರೆ, ಆ ತರ ಕೆಲಸ ಮಾಡ್ತಾರೆ. ಹೂಳೆತ್ತೋದ್ರೆ ಎಲ್ಲಿ ಫೋಟೋ ತೆಗಿತಾರೆ? ಸರಿ, ಅದಕ್ಕಿಂತ ಇಂಪಾರ್ಟೆಂಟ್ ರೈಟ್ ಟುಡೇ ಆಗ್ಬೇಕಾಗಿರೋದು ಬಾಗವಾಡ ಪಂಚಾಯತಿಯಲ್ಲಿ
ಬಾಗಲವಾಡ.
ಬಾಗಲವಾಡ.
ಬಾಗಲವಾಡ ಎರಡ್ ಸಾವಿರದ ಏಳ್ನೂರು ಎನ್ ಆರ್ ಎಂ ಹಾಕಿದ್ದಾನೆ. ಇದೇ ಫೋಟೋ ಏನು ಬರ್ತಿದ್ಯಾ?
ಇದೆ ಇದೆ ಇವತ್ತು ಫೋಟೋಗಳು ಇದಾವೆ, ಪ್ರೆಸೆಂಟ್ ಇದಾವೆ.
ಹಾ,
ನೋಡಿದ್ರೆ ನಾಲೆ ತುಂಬಿದೆ, ಆದ್ರೆ ಎನ್ ಎಂ ಆರ್ ಹಾಕಿದ್ದಾರೆ.
ಹ್ಮ್
ಓಕೆನಾ?
ಬಾಗಲವಾಡದಲ್ಲಿ ಯಾವ ಹಾಕಿದ್ರೆ ನಿಮ್ಮ
ಬಾಗಲವಾಡದಲ್ಲಿ ಆಲ್ರೆಡಿ ಲಾಸ್ಟ್ ಇಪ್ಪತ್ತನೇ ತಾರೀಕಿನೇ ಹಾಕಿದ್ದಾರೆ ಹಾಕಿದ್ದಾರೆ ಸೊ ಅದು ಇಪ್ಪತ್ತನೇ ತಾರೀಕು
ನೋಡ್ರಿ ಇದೆ
ಇಲ್ಲ ಅಲ್ಲ, ಇವತ್ತಂತ ಇಲ್ಲ, ಹಂಗಂಗಿಲ್ಲ ನಿಮ್ಮನೆ ಅವಾಗ.
ಇವತ್ತ ಇವತ್ತು ಯಾವುದಿಲ್ಲ, ಲಾಸ್ಟ್ ಲಾಸ್ಟ್ ಮಂತ್ ಅಲ್ಲಿ ನಾವು ನೋಡ್ಕೊಂಡು ಎಲ್ಲ ವಿಸಿಟ್ ಮಾಡಿದೀವಿ.
ನಿನ್ನೆ ನಾವು ವಿಸಿಟ್ ಮಾಡಿದೀವಲ್ಲ,
ಅದರಲ್ಲಿ ಒಂದು ಮೂವತ್ತು ಕಾಮಗಾರಿಗಳನ್ನ ಬರ್ದಿದೀವಿ. ಆ ಮೂವತ್ತು ಕಾಮಗಾರಿಗಳಲ್ಲಿ ಎಲ್ಲ ನಾಲೆಗಳು ನಾವು ಹೋಗಿ ವಿಸಿಟ್ ಮಾಡ್ಕೊಂಡ್ ಬಂದಿದ್ವಿ ನಿನ್ನೆ.
ಹ್ಮ್
ನಾಲೆಗಳು ತುಂಬಿದವೆ, ಎಲ್ಲ ಈಜಾಡ್ತಾ ಇದ್ದಾರೆ ಹುಡುಗರೆಲ್ಲ. ಸೊ ಅಲ್ಲೇನೆ ಅಲ್ಲೇನೆ ಇವರು ಎನ್ ಎಂ ಆರ್ ಹಾಕಿದ್ದಾರೆ.
ಓಕೆ ಸರಿ, ಆಯ್ತು ನೋಡಿ ಸರ್, ಚೆಕ್ ಮಾಡಿ.
ಅದ್ ಹೆಂಗೆ ತುಂಬಿರೋ ನಾಲೆಗಳಿಗೆ ಹೆಂಗೆ ಎನ್ ಎಂ ಆರ್ ಹಾಕ್ತಾರೆ?
ಹದಿನೈದು ಕೋಟಿ ಕಾಮಗಾರಿ ಆಗಿರೋ ಊರಲ್ಲಿ
ಯಾವ
ಅದೇ
ಬಾಗಲವಾಡ
ಬಾಗಲವಾಡ.
ನೋಡಿ ಎಷ್ಟು ಚರಂಡಿಗಳಿಲ್ಲ, ಏನಿಲ್ಲ, ಒಂದು ಒಂದು ಸಮೇತನು ಚರಂಡಿಗಳು ಮಾಡಿಲ್ಲ.
ಹ್ಮ್
ಅಲ್ಲ, ಊರು ನೋಡ್ಬಿಡಿ ನೀವು, ತುಂಬಾ ಚೆನ್ನಾಗಿದೆ.
ನೋಡಿ ನೋಡಿ
ಎಸ್ ಎಸ್ ಹೇಳಿ ಹೇಳಿ ಹೇಳಿ. ಇವತ್ತು ಬಿಸಿ ಇದ್ದೀನಿ, ರಾಯಚೂರಲ್ಲಿ ಇದ್ದೀನಿ, ಒಂದು ಅರ್ಧ ಗಂಟೆ ಬಿಟ್ಟು ಮಾಡಿ ಕಳಿಸ್ತೀನಿ ಲೊಕೇಶನ್.
ಆ ಪುಟಪ್ ಮಾಡಿ ಸಪ್ರೇಟ್ ಎಲ್ಲ ತಗೊಂಡು ಪ್ರಿಂಟ್ ತೊಗೊಂಡು ಸಪ್ರೇಟ್ ಸಪ್ರೇಟ್ ಒಂದು ಫೈಲ್ ಸಪ್ರೇಟ್ ಮಾಡು. ಅಲ್ಲ, ಮೇಲೆ ಹಾಕ್ಯಾರಲ್ಲ ಈಗ ಸಿ ಎಂ ಮಾಡಿಲ್ಲ,
ಹೌದು ಹೌದು. ತಾವೆಲ್ಲಿಂದ?
ಸಿ ಒ ಮೇಲಿದೆ,
ಸಿ ಎಂ ಮೇಲೆ ಫಾರ್ವರ್ಡ್ ಮಾಡಿದ್ರೆ ಅದನ್ನ ನಿನ್ನ ಮೇಲಿಗೆ ಫಾರ್ವರ್ಡ್ ಮಾಡಿಸ್ಕೊಂಡು ಪ್ರಿಂಟ್ ತಗೊಂಬಂದ್ಬಿಡಲ್ಲಿ ತಗೊಂಬಂದು ಎಲ್ಲ ಸಪ್ರೇಟ್ ಪುಟಪ್ ಮಾಡು.
ತಾವು ಬೆಂಗಳೂರಿಂದನಾ? ನಾಲ್ಕೈದು ಇದ್ದಾವೆ, ನಿಮ್ದು ಯಾವ ಏರಿಯಾ ನೀವು?
ಒಂದು ಸೋಷಿಯಲ್ ಟೀಮ್ನೇ ಕಳಿಸ್ಬಿಡು, ಹೊಡ್ಕೊಂಬನ್ನಿ. ಪುಟಪ್ ಮಾಡಿ ಸಾಕು, ಡಿಶನ್ ತೊಗೋತಾರೆ.
ಏನ್ ಸರ? ಆಯ್ತು, ಒಂದು ಅರ್ಧ ಗಂಟೆ ಬಿಟ್ಟು ಮಾಡಿ, ಅರ್ಧ ಗಂಟೆ ಬಿಟ್ಟು ಮಾಡಿ. ಹ್ಮ್
ಹ್ಞೂ ಸರಿ ಬಾಸು, ಅದನ್ನ ಪ್ರಿಂಟ್ ತೆಗೆಸ್ಕೊಂಡು.
ಇಲ್ಲ, ನಮಗೆ ಈ ಕೂಡಲೇ ಆ ಗ್ರೇಡ್ ಟು ತಾ ಏನಿದ್ದಾರೆ ಅದು ನಿಮಗೆ ಬರಲ್ಲ ಗ್ರೇಡ್ ಟು ಅಲ್ವಾ ನೀವು?
ಹ್ಞೂ
ಬಟ್ ಬಾಗ್ವಾಡೋದು ಅದೇನಾರ ಇದ್ರೆ ಇವತ್ತು ಅದು ಸ್ಟಾಪ್ ಮಾಡಿ ಝೀರೋ ಮಾಡಿಸ್ಬೇಕು.
ಡಿ ಎಸ್ ಸಿ ಬರುತ್ತೆ ಸರ್. ಈಗ ಏನಿಲ್ಲ, ನೀವು ಅಲ್ಲಿ ಹೋಗಿ ವಿಸಿಟ್ ಮಾಡ್ಕೊಂಬರೋ ಅವಶ್ಯಕತೆನೂ ಇಲ್ಲ ಅನ್ಸುತ್ತೆ. ಯಾಕೆ ಅಂದ್ರೆ ಕ್ಲಿಯರ್ ಕಟ್ ಆಗಿ ಎನ್ ಎಂ ಎಂ ಎಸ್ ಫೋಟೋದಲ್ಲಿ ಕಾಣ್ತಾ ಇದೆ ತುಂಬಿರೋ ಹಳ್ಳ.
ಇವತ್ತು ನೀವು ಬಿಟ್ರೆ ಮತ್ತೆ ಅದು ಮುಂದಕ್ಕೆ ಹೋಗುತ್ತೆ, ಅದು ಫೋಟೋಸು ಸಿಗಲ್ಲ. ನೀವು ಇನ್ಸ್ಪೆಕ್ಷನ್ ಮಾಡ್ಬೇಕಾಗತ್ತೆ, ಪ್ರತಿ ಕಾಮಗಾರಿನ ಚೆಕ್ ಮಾಡಿಸ್ಬೇಕಾಗತ್ತೆ. ಅಷ್ಟು ಕಾಮಗಾರಿ ಚೆಕ್ ಮಾಡೋಕ್ಕಾಗಲ್ಲ, ನಿಮ್ಮ ಹತ್ರ ಮ್ಯಾನ್ ಪವರ್ ಇಲ್ಲ. ನೀನು ಎರಡ್ ಸಾವಿರದ ಏಳ್ನೂರು ಎಲ್ರಿ ಬರ್ತಾರೆ ಸರ್ ಜನರು?
ಅಲ್ಲ, ನೋಡಿ
ಅವ್ನು ಕೇಳಿದ್ರೆ ಅಧ್ಯಕ್ಷ ಹೇಳ್ತಾನೆ, ಯಾವ್ದು ಸಂಘಟನೆ ಕಳಿಸ್ತಾರೆ, ನಮ್ಮ ಕೈಲಿಲ್ಲ, ನಮ್ಮ ಹ್ಯಾಂಡ್ ಓವರ್ ಇಲ್ಲ.
ಒಂದು ಲೇಬರ್ ಆರ್ಗನೈಸೇಷನ್ ಇದಾವೆ, ಲೇಬರ್ ಆರ್ಗನೈಸೇಷನ್ಸ್ ಕಳಿಸ್ತಾರೆ.
ಅದು ಆಯ್ತು, ಲೇಬರ್ ಆರ್ಗನೈಸೇಷನ್ ಕಳಿಸ್ತಾರೆ. ಅವ್ರು ಹೇಳ್ತಿರೋ ವಾಕ್ಯ ಕೇಳಿ, ನಮ್ಮ ಕೈಯಲ್ಲಿಲ್ಲ, ಅಯ್ಯೋ ಇಷ್ಟೆಲ್ಲ ದುಡ್ಡು ಹೋಗ್ತಾ ಇದ್ರು ಅವ್ರು.
ಅವನೇ ಪೇಮೆಂಟ್ ಮಾಡ್ತಾನಲ್ಲ ಬಾಸ್.
ಏನು ಕಾಂಟ್ರಾಕ್ಟ್ ಎಂಪ್ಲಾಯೀಸ್ ಇದಾರಲ್ಲ, ಇವ್ರನ್ನ ಕಾರಣ ಮಾಡಕ್ ಹೋಗ್ತಾರೆ. ಹಂಗಾಗಿ ಹೊಸ ಆದೇಶ, ಆಯುಕ್ತರ ಆದೇಶದ ಪ್ರಕಾರ anything is respo P D O is responsible ಅಂತ ಹೇಳಿ ಮಾಡಿದ್ದಾರೆ.
P D O responsible.
ಸೊ ಬಟ್ ಇದಕ್ಕೆ ಇವಾಗ ಒಂದು ಏನಾದರೂ ಕ್ರಮ ಜರುಗಿಸ್ತಾರೆ ಸರ್?
ಓಕೆ, ಆಯಿತು, ನಾನು ಎನ್ಕ್ವೈರಿ ಮಾಡ್ತೀನಿ. ಓಕೆ, ಏನು ಹಾಂ ಹ್ಞೂ
ಇನ್ನೊಂದು ವಿಚಾರ ಏನಂತಂದ್ರೆ, ಇದನ್ನ ಸ್ವಲ್ಪ ಜೂಮ್ ಮಾಡ್ಬಿಡಿ ಸರ್ ಫೋಟೋ.
ಹ್ಞೂ
ಎರಡ್ ಸಾವಿರದ ಹದಿನಾಲ್ಕರ ಫೋಟೋ ಸರ್ ಇದು, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಫೋಟೋ. ಫೋಟೋ ಮೇಲೆ ಫೋಟೋ ಹಿಡಿದು ಎನ್ ಎಂ ಆರ್ ಹಾಕ್ತಾ ಇದ್ದಾರೆ ನೋಡಿ.
ಹ್ಞೂ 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 ಹ್ಞೂ
ಅಲ್ಲ ನೋಡಿ, ಜೂಮ್ ಮಾಡಿದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಡೇಟ್ ತೋರಿಸ್ತಾ ಇದೆ
ಆಯಿತು. ಹ್ಞೂ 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 ಹ್ಞೂ
ಅಂಡ್
ಫೋಟೋ ಫೋಟೋದಲ್ಲಿ.
ಓಕೆ, ಇದು ಎಲ್ಲ ರಿಪೋರ್ಟ್ ಮಾಡಿ, ಇದು ತಗೊಳ್ಳಿ.
ನಮ್ಮ ಮೇಜರ್ ಸರ್, ನಮ್ಮ ಅಪೀಲ್ ಏನು ಗೊತ್ತಾ ಸರ್?
ನಾನು ಕಠಿಣ ಕ್ರಮ ತಗೊಳ್ತೀವಿ ಅವ್ರ ಮೇಲೆ.
ನಾವು ಸರ್ ನನ್ನ ಅಪೀಲ್ ಏನು ಗೊತ್ತಾ ಸರ್?
ಹ್ಞೂ ಹ್ಞೂ
ನಾಲ್ಗೆ ಪ್ರತಿದಿನ ನಾವು ಹುಡ್ಕಕ್ಕಾಗಲ್ಲ.
ಹ್ಞೂ
ಪ್ರತಿದಿನ ನಾವು we cannot go behind this. We want the system be corrected. So system correct ಮಾಡೋಕ್ಕೆ ಏನನ್ನೋ ಸೊಲ್ಯೂಷನ್ ಓರಿಯೆಂಟೆಡ್ ಕೊಡಿ.
ಹ್ಞೂ ಹ್ಞೂ ಹ್ಞೂ
ನನಗೇನು ಇವ್ರ ಮೇಲೆ ಕ್ರಮ ಜರುಗಿಸಿ ನನಗೇನು ವೈಯಕ್ತಿಕ ಲಾಭ ಇಲ್ಲ.
ಹ್ಞೂ ಹ್ಞೂ ನಾನು ಅದು ಇದೆ, ಸಿಸ್ಟಮಲ್ಲಿ ಏನು ಫಾಲ್ಟ್ ಇದೆ ಅದು ನೋಡಿ will develop a new system.
ಹಾಂ,
Okay,
ಅಲ್ಲ, ಸಾಹೇಬ್ರ ಹತ್ರ, ಕಮಿಷನರ್ ಹತ್ರನೂ ಮಾತಾಡೋದು ನಾವು. ಡೆವಲಪ್ ಇದೆ, ಸಿಸ್ಟಮ್ ಇದೆ, ಬಟ್ ಇಲ್ಲೇನಂದ್ರೆ ಅಧಿಕಾರಿಗಳ ಇರ್ರೆಸ್ಪಾನ್ಸಿಬಿಲಿಟಿ.
ಆಯಿತು, ನೋ ಇಶ್ಯೂಸ್. ಹ್ಞೂ ನಾನು ನೋಡಿ ಸಿಸ್ಟಮ್ ನೋಡಿ, ಈಗ ಸ್ಟೇಟಲ್ಲಿ ಒಂದು ಸಿಸ್ಟಮ್ ಇದೆ, ಡಿಸ್ಟ್ರಿಕ್ಟಲ್ಲಿ ಯಾವ ಕಡೆ ಇದು ಸಿಸ್ಟಮ್ ಪ್ರಾಬ್ಲಮ್ ಆಗಿದ್ರೆ okay, we will develop a system to make sure that everything is legalised.
ಹ್ಞೂ ಹ್ಞೂ ಹ್ಞೂ
Okay, will will make sure that.
ಆಯಿತು sir, I want this.
Okay,
ಯಾಕಂದರೆ ವಿಡ್ರಾ ಮಾಡ್ತಾರೆ, ಅದೊಂದು ಮಾತ್ರ ಇಮಿಡಿಯೇಟ್ ಆಗಿ ಫೋಟೋಸ್ ಡೌನ್ಲೋಡ್ ಮಾಡ್ಕೊಳಕ್ಕೆ ಹೇಳಿ ಪಂಚಾಯತ್.
ಮಾಡ್ತಾರೆ ಮಾಡ್ತಾರೆ ನೀವು ಹೇಳಿದ ತಕ್ಷಣ ಹೇಳ್ತೀನಿ.
ಹಾಂ, ನಾನು ಈಗ ಇಮಿಡಿಯೇಟ್ಲಿ ಫೋಟೋ ಡೌನ್ಲೋಡ್ ಮಾಡಿ D M ಐಸ್ಗೆ ಹೇಳಿ, ಡಿ ಎಮ್ ಐಸ್ಗೆ ಹೇಳಿ ಫೋಟೋ ಡೌನ್ಲೋಡ್ ನಮಗೆ ತೋರಿಸ್ಲಿಕ್ಕೆ ಹೇಳಿ ಇವತ್ತು ಸಂಜೆ.
ಹೇಳಿ sir, A D P C D M S ಇಬ್ಬರಿಗೆ ಹೇಳ್ತೀನಿ ಸರ್, ಇಬ್ಬರಿಗೆ ಹೇಳ್ತೀನಿ. Yes sir.
Okay,
Yes sir, ಹಾಂ, thank you sir. ಹಾಂ ಹಾಂ ಇನ್ನೊಂದು ಅಂಶ ಸರ್, ಗ್ರೇಡ್ ಟು ಸೆಕ್ರೆಟರಿಗಳನ್ನು ಪಿ ಡಿ ಒ ಮಾಡಿದ್ದಾರೆ.
ಆಮೇಲೆ ಗ್ರೇಡ್ ಟು ಸೆಕ್ರೆಟರಿ
ಒಂದು ಐದು ಜನ ಗ್ರೇಡ್ ಟು ಸೆಕ್ರೆಟರಿ ಬಾಗಲವಾಡ.
ಯಾವುದು ಜಿ ಪಿ ಅಲ್ಲಿ?
Bagalwadi D P S D M
ಅದು ಇಲ್ಲಿ grade ಟೂನು ಅಲ್ಲ ಸರ್, ಅವರು S D M, computer operator.
ಹ್ಞೂ ಹ್ಞೂ ಹ್ಞೂ
Actually computer ಆಪರೇಟರ್ನ ಇವತ್ತು ಪಿ ಡಿ ಒ ಮಾಡಿದ್ದಾರೆ. ಅವನಿಂದಲೇ ಈ ಒಂದು ಇದು ಮಾಡ್ತಾ ಇರೋದು. Because ಅವ್ನಿಗೆ ಹೆಂಗಾಗೋಗ್ಬಿಟ್ಟಿದೆ ಅಂತಂದ್ರೆ, ಅಧ್ಯಕ್ಷ ಕರ್ಕೊಂಬಂದು ಏನೋ ಆದೇಶ ಮಾಡಿಸಿ ಪಿ ಡಿ ಒ ಮಾಡಿದ್ದಾರೆ.
ಹ್ಞೂ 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 ಹ್ಞೂ
ಸೊ ಅಧ್ಯಕ್ಷ ಏನು ಹೇಳಿದ್ರು ಅದು ಫೈನಲ್. ಈಗ ನಾನು ಹೋಗಿ ಮಾತಾಡಿದ್ರು ಅಧ್ಯಕ್ಷ ಫೋನ್ ಮಾಡ್ಕೊಡ್ತಾನೆ, ಸರ್ ಅಧ್ಯಕ್ಷ ಹತ್ರ ಮಾತಾಡಿ ಅಂತ.
ಹ್ಞೂ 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 ಹ್ಞೂ
ಅಂದ್ರೆ ಇಂತಹ ಟೆರಿಬಲ್ ವ್ಯವಸ್ಥೆಗೆ ಬಂದಿದ್ದಾರೆ. Yes sir, please kindly support us.
Sure sure sure, thank you.
Thank you so much sir.
Raghavendra ಅಂತ ಬೆಂಗಳೂರಿಂದ ಮಾನವ ಹಕ್ಕುಗಳ ಸಂರಕ್ಷಣೆ ಅಂತ ಹೇಳಿ ಒಂದು ಸಂಘಟನೆ ಇಟ್ಕೊಂಡಿದ್ದೀನಿ.
ಸರ್ ನಮಸ್ಕಾರ ಸರ್. ಸರ್
ಈ ಜಿಲ್ಲಾ ಪಂಚಾಯಿತಿಯಲ್ಲಿ ಸಾಕಷ್ಟು ಹಗರಣಗಳಾಗಿರೋ ಡಾಕ್ಯುಮೆಂಟ್ ಸಿಕ್ಕಿರೋದ್ರ ಬಗ್ಗೆ ನಾವು ಒಂದು ಪ್ರತಿಭಟನೆಯನ್ನ ಜಿಲ್ಲಾ ಪಂಚಾಯಿತಿ ಆವರಣ ಹತ್ರ ಮಾಡಬೇಕು ಅಂತ ಹೇಳಿ ಪಾಂಪ್ಲೆಟ್ಸ್ ಎಲ್ಲ ಪ್ರಿಂಟ್ ಆಗಿತ್ತು.
ಸರ್ ಸರ್
ನಿಮ್ಮ ಕಾಂಬ್ಳೆ ಅವ್ರು ಏನ್ ಹೇಳ್ತಾರೆ, ನಿಮ್ಮ ಮೇಲೆ ಎಫ್ I R ಮಾಡ್ಬಿಡ್ತೀವಿ, ಅರೆಸ್ಟ್ ಮಾಡ್ಬಿಡ್ತೀವಿ, ನೀವು ಮಾಡಂಗಿಲ್ಲ ಅಂತಂದ್ರು. ಅಲ್ಲ ರೀ, ಪ್ರತಿಭಟನೆ ನಮ್ಮ ಹಾ ಹಾ
ಅಲ್ಲ ಸರ್, ಅರೆಸ್ಟ್ ಅಲ್ಲ ಸರ್, ಅರೆಸ್ಟ್ ಅಲ್ಲ, ಅರೆಸ್ಟ್ ಅಲ್ಲ. ಈಗ ರಾಯಚೂರು ಸಿಟಿನಲ್ಲಿ ಏನಾದರೂ ಪ್ರತಿಭಟನೆ ಮಾಡೋದಿತ್ತು ಅಂದರೆ ಹಳೇ ಡಿ ಸಿ ಆಫೀಸ್ ಮುಂದೆ ಒಂದು ಟಿಪ್ಪು ಗಾರ್ಡನ್ ಅಂತ ಇದೆ ಸರ್.
ಹ್ಮ್ ಅಲ್ಲ, ನಾನೊಂದು ಸ್ವಲ್ಪ ಕಂಪ್ಲೀಟ್ ಮಾಡ್ಬಿಡ್ತೀನಿ, don't mind.
ಅಲ್ಲ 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 ಅರ್ಥ ಆಯ್ತು ನನಗೆ. ನೀವು ನೀವು ಅಲ್ಲಿ ಆಫೀಸಲ್ಲಿ ನಾವು ಸ್ಟ್ರೈಕ್ ಮಾಡಿಬಿಟ್ಟು ಹಾಂ ಹಾಂ
ನಾನು ಅದೆಲ್ಲ ತಿಳ್ಕೊಂಡೆ, ಅದೆಲ್ಲ ನಾನು ತಿಳ್ಕೊಂಡೆ. ನನಗೆ ಬೇಕಾಗಿರೋದೇನು ಅಂತಂದ್ರೆ ಟಿಪ್ಪು ಗಾರ್ಡನ್ ಅಲ್ಲಿ ಮಾಡಬೇಕು, ಇಲ್ಲಿ ಪ್ರತಿಭಟನೆ ಮಾಡಬಾರ್ದು ಅಂತ ಡಿ ಸಿ ಒಂದು ಆದೇಶ ಮಾಡಿರುವಂತೆ ಆ ಆದೇಶದ ಪ್ರತಿ ನನಗೆ ಕೊಟ್ಬಿಡಿ, so that we will follow.
ಹ್ಞೂ
ಯಾಕೆಂದ್ರೆ ನಮ್ಮ ಮೇನ್ ಮೋಟೋ ಏನು, ಎಲ್ಲಿ ಅನ್ಯಾಯ ಆಗಿದೆ ಅಲ್ಲಿ ಪ್ರತಿಭಟಿಸ್ಬೇಕು.
ಹ್ಞೂ
ಟಿಪ್ಪು ಗಾರ್ಡನ್ ಹೋಗಿ ಕುಂತ್ಕೊಂಡ್ರೆ ಆ ಸೌಂಡು ಯಾರು
ಇಲ್ಲ ಇಲ್ಲ ಅಲ್ಲಲ್ಲ, ಟಿಪ್ಪು ಗಾರ್ಡನ್ ಅಂದರೆ ಟಿಪ್ಪು ಗಾರ್ಡನ್ ಅಂತಂದರೆ ಸರ್ ಅದು ಡಿ ಸಿ ಆಫೀಸ್ ಮುಂದ್ಗಡೆ ಇರತಕ್ಕಂಥದ್ದು. ಅದು ಜಿಲ್ಲಾಧಿಕಾರಿಗಳ ಕಚೇರಿ ಮೊದಲು ಅಲ್ಲೇ ವರ್ಕ್ ಮಾಡ್ತಿದ್ದು.
ಹ್ಮ್ ಹ್ಮ್
ಹ್ಞೂ
ಈಗ ಜಸ್ಟ್ ಒನ್ ಮಂತ್ ಹಿಂದೆ ಜಿಲ್ಲಾಧಿಕಾರಿ ಕಚೇರಿ ಹೊಸ ಬಿಲ್ಡಿಂಗ್ ಆಫೀಸ್ಗೆ ಶಿಫ್ಟ್ ಆಗಿದೆ.
ಹ್ಞೂ
ಈಗ ರಾಯಚೂರು ಸಿಟಿನಲ್ಲಿ ಯಾರೇ ಪ್ರತಿಭಟನೆ ಮಾಡಿದರೆ ನಾವು ಅಲ್ಲೇ ಪರ್ಮಿಷನ್ ಕೊಡ್ತೀವಿ ಸರ್. ಈಗ ಬೆಂಗಳೂರು ಸಿಟಿನಲ್ಲಿ
ಬಟ್ ಅದೇ ನನಗೆ ಆ ಡಿ ಸಿ ಇದು ಒಂದು ಆದೇಶದ ಪ್ರತಿ ಸಿಗುತ್ತಾ ಸರ್?
ಹಾಂ, ಇದೆ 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 ಸಿಗುತ್ತೆ.
ನಾನು ಮೊನ್ನೆ ಮೂರು ದಿನದಿಂದ ಕೇಳ್ತಾ ಇದ್ದೀನಿ ಕಾಂಬ್ಳೆ ಅವ್ರಿಗೆ, ನೋಡಿ ಅದು ಕೊಟ್ಬಿಡಿ, ಸೊ that ನಾವು will not disturb, we will fight legally.
ಹ್ಞೂ ಹ್ಞೂ ಆಯ್ತು.
ಈಗ ಡಿ ಸಿ ಅವ್ರಿಗೂ ಅದನ್ನು ಚಾಲೆಂಜ್ ಮಾಡ್ತೀನಿ ಕೋರ್ಟಿಗೆ ತಗೊಂಡೋಗಿ. ಯಾಕೆಂದ್ರೆ ಈಗ ಲಾ ಅಂಡ್ ಆರ್ಡರು ಹೆಂಗ್ ಬ್ರೇಕ್ ಆಗುತ್ತೆ ಕೇಳ್ತಿರೋ ಪ್ರತಿಭಟನೆ, ಯಾರಾದರೂ ಪುಡಿ ರೌಡಿಗಳು ಅಂಥವ್ರು ಏನಾನ ಏನಾನ ಮಾಡಿದ್ರೆ ಸರಿ ಆಯ್ತು, ಅರೆಸ್ಟ್ ಮಾಡಲಿ, ಎಫ್ ಐ ಆರ್ ಮಾಡಲಿ, ಅದು ನಡೆಯುತ್ತೆ.
ಹ್ಞೂ ಹ್ಞೂ
ಬಟ್ ಇವಾಗ ನನ್ನ ದುಡ್ಡು ಕೇಳ್ತಿಲ್ಲ, ಆಕ್ಚುಲಿ ನಿಮ್ಮ ದುಡ್ಡೇ, ನೀವೇ ಟ್ಯಾಕ್ಸ್ ಕಟ್ತಿರೋ ದುಡ್ಡನ್ನೇ ತಿಂತಿರೋದು ಅವರು.
ಅಲ್ಲಲ್ಲಲ್ಲ, ಈಗ ಈಗ ತಾವು ಈಗ ಕಾನ್ ಈಗ ಕಾನ್ ಈಗ ಕಾನೂನು ಉಲ್ಲಂಘನೆ ಮಾಡಿದ್ರ ಅಂತಂದರೆ ತಾವು ಸ್ಟ್ರೈಕ್ ಮಾಡ್ತಿದ್ರಿ ಸರ್. ಈಗ ಈಗ ನಾವು ನಿಮ್ಗೆ ರಿಕ್ವೆಸ್ಟ್ ಮಾಡೋದು ನೀವು ಕಾನೂನು ಪಾಲನೆ ಮಾಡಿದ್ರೆ ಸ್ಟ್ರೈಕ್ ಮಾಡಿ ಅಂತ ಹೇಳ್ತಿರೋದು ಅಷ್ಟೇ ನಾವು.
ಹ್ಮ್
ಮತ್ತೆ ಅದು ಬಿಟ್ಟು ನಾವೇನು ಹೇಳ್ತಾ ಇಲ್ಲ ನಾವು.
ಹ್ಮ್ ಹ್ಮ್ ಅಲ್ಲ, ನಿಮ್ಮ ಕಾಂಬ್ಳೆ ಅವ್ರು ಹಂಗೆ ಹೇಳಿಲ್ಲ. ನಮ್ಮ ಹುಡುಗನ್ಗೆ ಜಿಲ್ಲಾಧ್ಯಕ್ಷನ್ಗೆ ಎದುರಿಸಿ ಮೂರು ದಿನದಿಂದ ಎದುರಿಸ್ತಾನೆ ಇದಾರೆ, ನೀನ್ ಯಾಕ ಮಾಡಿ.
ಇಲ್ಲ ಇಲ್ಲ, ಆ ಥರ ಹೇಳಿಲ್ಲ. ಅವ್ರೇನು ಹೇಳಿರ್ತಾರೆ, ನಿಮ್ಮವ್ರು ಆ ಥರ ಹೇಳಿರ್ತಾರೆ ಅವ್ರು.
ಅಲ್ಲ, ಇವ್ರಿಗೆ ಜುಡಿಕ್ಷನ್ ಬರ್ತದೆ ಸರ್ ಈ ತರ ಹೇಳೋದಕ್ಕೆ. ಏನ್ ಹೇಳಿದಾರೆ ಗೊತ್ತಾ, ನೀನ್ ಯಾಕೆ ಮಾಡ್ತೀಯಪ್ಪ, ಅವರೆಲ್ಲ ಕ್ರಮ ಜರುಗಿಸಿದ್ದಾರೆ, ಕ್ರಮ ತಗೊಂತಾ ಇದ್ದಾರೆ, ಡಿ ಸಿ ಅವ್ರ ಹತ್ರ ಎಲ್ಲ ನಾನು ಮಾತಾಡಿದ್ದೀನಿ. ಇವ್ರಿಗೆ ಯಾರಿಗೆ ಏನ್ ಸಂಬಂಧ ಸರ್ ಇವ್ರಿಗೆ?
ಅಲ್ಲ, ಅದು ಆ ಥರ ಹೇಳಿದ್ರೆ ತಪ್ಪೇನು ಆಗೋದಿಲ್ಲ ಬಿಡಿ, ಅದ್ರಾಗೇನು.
ಅದು ತಪ್ಪೇನಾಗಲ್ಲ ಅಂತಂದ್ರೆ ಈಗ ಪ್ರತಿಭಟನೆ ನಾವು ಮಾಡ
ಅಲ್ಲ ಅಲ್ಲ ಆಯ್ತು ಬಿಡಿ ಸರ್, ಅದನ್ನೆಲ್ಲ ಅದನ್ನ ಅದನ್ನೆಲ್ಲ ನಾನು ನಿಮ್ಮ ಹತ್ರ ಚರ್ಚೆ ಮಾಡೋಕೆ ಹೋಗೋದಿಲ್ಲ.
ಹಾ
ಈಗ ಡಿ ಸಿ ಅವ್ರ ಆದೇಶ ಇದೆ ಸರ್. ಡಿ ಸಿ ಅವ್ರ ಆದೇಶ ಪ್ರಕಾರ ತಾವು ಪ್ರೊಟೆಸ್ಟ್ ಮಾಡೋದಿತ್ತು ಅಂತಂದರೆ ನೀವು ಅಲ್ಲಿ ಒಂದು ಪ್ಲೇ ಪ್ಲೇಸ್ನ ನಿಗದಿ ಮಾಡಿದ್ದಾರೆ, ಆ ಪ್ಲೇಸ್ನಲ್ಲಿ ನೀವು ತಾವು ಇದು ಮಾಡಿ ಸರ್ ಅದನ್ನು.
ಹಾ ನಾನು ಒಂದು ಮೇಲ್ ಮಾಡಿದ್ದೀನಿ ತಮಗೆ ಒಂದ್ ಎರಡು ದಿನದ ಹಿಂದೆ. ನಾನು ಒಂದ್ ಎರಡು ದಿನ ಹಿಂದೆ ತಮಗೆ ಮೇಲ್ ಮಾಡಿದ್ದೀನಿ, ಅದರೊಳಗೆ ದಯಮಾಡಿ ಅದೊಂದು
ಇಲ್ಲ, ನೀವು ಸ್ಟೇಷನ್ನಿಗೆ ಮೇಲ್ ಮಾಡಿ ಸರ್, ಸ್ಟೇಷನ್ನಿಗೆ ಮೇಲ್ ಮಾಡಿ, ಪೊಲೀಸ್ ಸ್ಟೇಷನಿಗೆ ಮಾಡಿ.
ಎರಡಕ್ಕೂ ಮಾಡಿದ್ದೀನಿ ಸರ್, ಮೂರು ದಿನ ಆಯಿತು, ಮೂರು ದಿನ ಆಯಿತು, ಯಾರೂ ರಿಪ್ಲೈ ಮಾಡಿಲ್ಲ.
ಆಯ್ತು ಆಯ್ತು. ಹ್ಞೂ ಹ್ಞೂ
ದಯಮಾಡಿ ಅದೊಂದು ಕನ್ಸಿಡರ್ ಮಾಡಿ ನನಗೆ ಡಿ ಸಿದೊಂದು ಆದೇಶದ ಪ್ರತಿ ಕಳಿಸ್ಕೊಡಿ ಸರ್ ಪ್ಲೀಸ್.
ಸರಿ.